ಗಿಳಿಯುತ ದಿನಕರ ದಿನವ ಮುಗಿಸುತ ನಿಂದಿದೆ. ಕೆಮ್ಮುಗಿಲ ಕೆಂಪಿನಾರತಿ ಜಗವ ಬೆಳಗುತ ಪೊರೆದಿದೆ. ಕಾವಿ ಧರಿಸುತ ಗಿಡ ಮರ ಬಟ್ಟ ಬಯಲನು ಹರಸಿದೆ. ಸಿದ್ಧಗಂಗೆಯ ಹರನ ಕರುಣೆಗೆ ಯೋಗ ಭಾವವ ತುಂಬಿದೆ. ಯಾವ ಮಾಯೆಯ ಕರವು ಸೋಂಕಿ ದಿವ್ಯವಾಯಿತು ಮೆಲ್ಲಗೆ. ತಪದ ಶಕ್ತಿಯು ಜಗದ ಒಳಿತಿಗೆ ಹಸ್ತ ಚಾಚಿದೆ ಸಿದ್ಧಿಗೆ. ಭಕ್ತಿ ಜ್ಞಾನವೇ ಮಿಂದು ಎದ್ದಿತು ರೆಕ್ಕೆ ಹರಡಿದ ಬಾನಿಗೆ. ದೈವ ಸನ್ನಿಧಿ ಗುರು ರೂಪದಿ ಕಾಯುತಿಹುದು ಜೀವಕ್ಕೆ. ಬೆಡಗು ತೋರಿಕೆ ಇಲ್ಲದ ಸರಳ ಸಮತೆಯು ಇಲ್ಲಿದೆ. ಮುಗ್ಧ ಮಕ್ಕಳ ಪ್ರೀತಿ ಸ್ನೇಹಕ್ಕೆ ಹರನ ಹೃದಯದ ಒಲವಿದೆ. ಜ್ಞಾನದರ್ಚನೆ ಎಲ್ಲರೊಳಗೂ ಭರವಸೆಯೇ ಧ್ವನಿಯಾಗಿದೆ. ನಡೆಯು ನುಡಿಯು ಬೆರೆತ ಏಕತೆ ಮಂತ್ರಘೋಷವೇ ಆಗಿದೆ. ಬಾನ ಚುಕ್ಕಿಯು ಮನದ ತಿಮಿರವ ಕಳೆದು ಬೆಳಕನು ತೋರಿದೆ. ಗುರಿಯೇ ಇಲ್ಲದ ಹೆಜ್ಜೆಗಳಿಗೂ ಬಲದ ಹಾದಿ ತೆರೆದಿದೆ. ಸದ್ದಿರದ ನಿತ್ಯ ಸೇವೆಯು ಮಾನವತ್ವವ ಮೆರೆದಿದೆ. ತ್ರಿವಿಧ ದಾಸೋಹದೀಧರೆಗೆ ಒಳಿತಿನ ಫಲ ನೀಡಿದೆ. ಪ್ರಾರ್ಥನೆಯ ಸಮಯವು ಎನ್ನುವ ಪುಣ್ಯಭಾವವು ಮನಸ್ಸಿಗೆ. ಪ್ರಾರ್ಥನೆಯ ಸಮಯವು ಎನ್ನುವ ಪುಣ್ಯಭಾವವು ಮನಸ್ಸಿಗೆ. ಎಲ್ಲರೊಂದೇ ಎನ್ನುವ ಏಕತೆ ನಮ್ಮ ಕಾಯುವ ಗದ್ದುಗೆ. ಮನದ ಕತ್ತಲು ಕಳೆದು ಅರಿವಿನ ಕಣ್ಣು ತೆರೆಯುವ ದೀವಿಗೆ.
ಬಾಗಿ ನಮಿಸುವ ಶ್ರದ್ಧೆ ನಮದು ಶ್ರೀ ಗುರುವಿನ ಚರಣಕೆ. ಬಾಗಿ ನಮಿಸುವ ಶ್ರದ್ಧೆ ನಮದು ಶ್ರೀ ಗುರುವಿನ ಚರಣಕೆ, ಶ್ರೀ ಗುರುವಿನ ಚರಣಕೆ.
ಯಜಮಾನ್ರು ಅವರು ಸುಶೀಲಾ ಅವ್ರು ನಿಂತ್ಕೊಬೇಕು, ನೋಡ್ಬೇಕು ನಿಮ್ಮನ್ನ ಈ ಕಡೆ ಬನ್ನಿ. ಹೇಳಿ
ಅತ್ಯಂತ ಉತ್ತಮವಾಗಿರ್ತಕ್ಕಂತಹ ರಚನೆ, ಪರಮ ಪೂಜ್ಯರನ್ನ ಕುರಿತು, ಶ್ರೀ ಮಠವನ್ನು ಕುರಿತು ಶರಣೆ ಸುಶೀಲಾ ಸದಾಶಿವಯ್ಯನವರು ರಚಿಸಿರ್ತಕ್ಕಂತಹ ರಚನೆಯನ್ನು ಇದೀಗ ನಮ್ಮ ಮುಂದೆ ರಚನೆ ಮಾಡಿರ್ತಕ್ಕಂತಹ ಕವಯಿತ್ರಿರವರಿಗೆ ಪರಮ ಪೂಜ್ಯರ ಆಶೀರ್ವಾದ ಸದಾಕಾಲ ಇರಲಿ ಅಂತಕ್ಕಂತಹ ಭಾವನೆಯನ್ನು ವ್ಯಕ್ತಪಡಿಸ್ತಾ, ಅತ್ಯಂತ ಸುಶ್ರಾವ್ಯವಾಗಿ ಆ ಪದಗಳಿಗೆ, ರಚನೆಗೆ ಕಂಠವಾದಂತಹ ಶ್ರೀಯುತ ಶರಣ ಶ್ರೀ ಎಲೆರಾಂಪುರ ರುದ್ರಮೂರ್ತಿರವರಿಗೂ ಕೂಡ ಪರಮ ಪೂಜ್ಯರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಅವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸ್ತೇವೆ.